ಭಾರತೀಯ ಸನಾತನ ಸಂಸ್ಕೃತಿ ಪರಂಪರೆಯಲ್ಲಿ ನಾವು ಹುಟ್ಟಿ ಬೆಳೆದಿದ್ದೇವೆ. ಕಳೆದ ಡಿಸೆಂಬರ್ 19ರಂದು ನಡೆದ ಘಟನೆಗೆ ಸಂಬಂಧಿಸಿದಂತೆ ನಮ್ಮ ಕಾರ್ಯಕರ್ತರು ಕಪಿಲೇಶ್ವರ ಮಂದಿರಕ್ಕೆ ಭೇಟಿ ನೀಡಬೇಕು ಎಂದಿದ್ರು ಎಂದು ಮಾಜಿ ಸಚಿವ ಸಿ.ಟಿ. ರವಿ ಶನಿವಾರ ಬೆಳಗಾವಿಯಲ್ಲಿ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಬಿಜೆಪಿ ಕಾರ್ಯಕರ್ತರು ಹರಕೆ ಹೊತ್ತಿಕೊಂಡಿದ್ರು. ಆದ್ದರಿಂದ ಕಪಿಲೇಶ್ವರ ಮಂದಿರದಲ್ಲಿ ಕುಟುಂಬ ಸಮೇತ ಬಂದು ವಿಶೇಷ ಪೂಜೆಯನ್ನ ಸಲ್ಲಿಸ್ತಾ ಇದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ ಎಂದರು.
ಭಾರತೀಯ ಸನಾತನ ಸಂಸ್ಕೃತಿ ಪರಂಪರೆ ಹಿನ್ನೆಲೆಯಲ್ಲೇ ನಾವು ಹುಟ್ಟಿದ್ದೀವಿ, ಬೆಳೆದಿದ್ದೀವಿ. ಅದು ನಮಗೇನು ವಿಶೇಷವಾಗಿರೋದೇನಲ್ಲ. ಇಲ್ಲಿಗೆ ಬರೋದಕ್ಕೂ ವಿಶೇಷ ಕಾರಣ ಇದೆ. 19ನೇ ತಾರೀಕು ಡಿಸೆಂಬರ್ನಲ್ಲಿ ನಡೆದಂಥ ಘಟನೆಗೆ ಸಂಬಂಧಪಟ್ಟಂತೆ ನಮ್ಮ ಇಲ್ಲಿಯ ಕಾರ್ಯಕರ್ತರು ಇಲ್ಲಿಗೆ ಬಂದು ಹೋಗಬೇಕು ಅನ್ನುವಂಥ ಹರಕೆಯನ್ನು ಹೊತ್ಕೊಂಡಿದ್ದರು. ಅದನ್ನು ಪೂರೈಸೋ ಸಲುವಾಗಿ ನಾನು ಕುಟುಂಬ ಸಮೇತವಾಗಿ ಇವತ್ತು ಬಂದಿದ್ದೇವೆ. ಒಳ್ಳೆ ಉತ್ತಮ ರೀತಿಯಲ್ಲಿ ಪೂಜೆ ಆಯಿತು. ದಕ್ಷಿಣ ಕಾಶಿ ಕಪಿಲೇಶ್ವರರ ದರ್ಶನ ಮತ್ತು ಜಲಾಭಿಷೇಕದೊಂದಿಗೆ ಪೂಜೆ ಮಾಡುವಂಥ ಅವಕಾಶವನ್ನು ಕಲ್ಪಿಸಿಕೊಟ್ರು. ಎಲ್ರಿಗೂ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ, ಯಾರಿಗೂ ನಾ ಕೆಟ್ಟದ್ದು ಬಯಸೋದಿಲ್ಲ.
ಇವತ್ತು ರುದ್ರಾಭಿಷೇಕ ಮಾಡಿದರೆ ಕರ್ಮ ದೋಷವನ್ನು ಕಳಿಬೇಕು ಹಾಗೆ ಅಂತ ಹೇಳಿ ರುದ್ರಾಭಿಷೇಕ ಮಾಡಿ.
ಶತ್ರು ಸಂಹಾರ ಯಾಗ ಒಂದು ಮಾಡ್ತೀರಂತ ಕೇಳ್ಪಟ್ಟೆ.
ನಮ್ಗೆ ಇಲ್ಲಿಗೆ ನನ್ನೊಳಗಿರುವ ದ್ವೇಷ, ಅಸೂಯೆ, ಕ್ರೋಧ, ಕಾಮ, ಮೋಹ, ಮದ ಇದು ದೂರ ಆಗಲಿ. ಅದೇ ನಮಗಿರುವಂಥ ಶತ್ರು, ಇನ್ಯಾವುದೂ ಇಲ್ಲ. ನಾನು ಹೊರಗಡೆ ಯಾರನ್ನೂ ಶತ್ರುಗಳು ಅಂತ ಭಾವಿಸೋದಿಲ್ಲ. ಎಲ್ಲವೂ ಆಯಾ ನಿಮಿತ್ತ ಮಾತ್ರ. ನಮ್ಮೊಳಗೆ ಯಾವುದಿದ್ದಾವೆ ಎಲ್ಲ ಕೆಟ್ಟ ಗುಣಗಳು ದೂರ ಆಗಲಿ.
ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಧರ್ಮಸ್ಥಳಕ್ಕೆ ಆಹ್ವಾನ ಕೊಟ್ಟಿದ್ದ ಪ್ರಶ್ನೆಗೆ ನಾನು ಪ್ರತಿಕ್ರಿಯೆ ನೀಡುವುದಿಲ್ಲ ಎಂದು ತಿಳಿಸಿದರು. ಎಲ್ಲರ ಜೊತೆಗೆ ದೇವರು ಇದ್ದಾನೆ, ಎಲ್ಲರಲ್ಲಿಯೂ ಸಕಲ ಒಳ್ಳೆಯದನ್ನ ಬಯಸಲಿ ಎಂದರು. Vinod Kolkar, KMM Kannada news, Belagavi.